ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣ. Romans, ರೋಮಾಪುರದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ 3ರಿಂದ ನಾವು ಓದಿಕೊಳ್ಳೋಣ. Romans chapter 5 verse 3 onwards. ಇದು ಮಾತ್ರವಲ್ಲದೆ ನಮಗೆ ಉಂಟಾಗುವ ಉಪದ್ರವಗಳಲ್ಲಿಯೂ ಉಲ್ಲಾಸವಾಗಿದ್ದೇವೆ, ಯಾಕಂದರೆ ಉಪದ್ರವದಿಂದ ತಾಳ್ಮೆ ಹುಟ್ಟುತ್ತದೆ, ತಾಳ್ಮೆಯಿಂದ ಅನುಭವಸಿದ್ಧಿ ಹುಟ್ಟುತ್ತದೆ, ಅನುಭವದಿಂದ ನಿರೀಕ್ಷಣ ಹುಟ್ಟುತ್ತದೆಂದು ಬಲ್ಲೆವು. ಈ ನಿರೀಕ್ಷೆಯು ನಮ್ಮ ಆಶೆಯನ್ನು ಭಂಗಪಡಿಸುವುದಿಲ್ಲ. ನಮಗೆ ಕೊಟ್ಟಿರುವ ಪವಿತ್ರಾತ್ಮನ ಮೂಲಕವಾಗಿ ದೇವರ ಪ್ರೀತಿ ರಸವು ನಮ್ಮ ಹೃದಯಗಳಲ್ಲಿ ಧಾರಾಳವಾಗಿ ಸುರಿದಿದೆಯಲ್ಲ. ಆಮೇನ್. ನೋಡಿ, ನಂಬುವವರಿಗೆ ರಕ್ಷಣೆ ತಪ್ಪುವುದಿಲ್ಲ. Those who believe on God, those who are waiting for God, those who trust in God, ಅವರಿಗೆ ಸಹಾಯ, ರಕ್ಷಣೆ, ಡೆಲಿವರೆನ್ಸು, ಬಿಡುಗಡೆ, ಆಶೀರ್ವಾದ, ಸೌಖ್ಯ ತಪ್ಪುವುದಿಲ್ಲ. ದೇವರು ಖಂಡಿತವಾಗಿಯೂ ಭೇಟಿ ಮಾಡುತ್ತಾರೆ, ಖಂಡಿತವಾಗಿಯೂ ಬಿಡಿಸುತ್ತಾರೆ ಎಂಬ ನಿರೀಕ್ಷೆಯನ್ನು ಉಂಟು ಮಾಡುತ್ತದೆ. ಆ ನಿರೀಕ್ಷೆ ಇರುವ ಕಾರಣನೇ ನಾವು ಕಷ್ಟ ಕಾಲದಲ್ಲಿಯೂ ನಾವು ಸಂತೋಷ ಪಡುವವರಾಗಿರುತ್ತೇವೆ. ಕಷ್ಟದ ಸಮಯದಲ್ಲಿ ನಾವು ಬಿಟ್ಟುಕೊಡುವುದಿಲ್ಲ, ದೇವರನ್ನು ಬಿಟ್ಟುಕೊಡುವುದಿಲ್ಲ, ನಂಬರ್ 1. ಎರಡನೆಯದಾಗಿ ನಮ್ಮ ನಂಬಿಕೆ, ನಮ್ಮ ಪ್ರಾರ್ಥನೆಯನ್ನು ಬಿಟ್ಟುಕೊಡುವುದಿಲ್ಲ. ನಾವು ಮಾಡುವಂತಹ ಒಳ್ಳೆ ಕಾರ್ಯಗಳನ್ನು ನಾವು ಬಿಟ್ಟುಕೊಡುವುದಿಲ್ಲ. ಯಾಕಂದರೆ ನಮಗೆ ನಂಬಿಕೆ ಇದೆ, ಈ ಎಲ್ಲ ಕಷ್ಟಗಳಿಗೆ ಒಂದು ಉದ್ದೇಶ ಇದೆ. ಈ ಕಷ್ಟಗಳನ್ನು ನಾನು ಹಾದು ಹೋಗುವಾಗಲೇ ನನಗೆ ತಾಳ್ಮೆ ಬರುತ್ತದೆ. ಈ ತಾಳ್ಮೆ ನನಗೆ ಅನುಭವ ಕೊಡುತ್ತದೆ, ಎಕ್ಸ್ಪೀರಿಯನ್ಸ್ ಕೊಡುತ್ತಾ ಇದೆ. ನಾನು ಕಲಿತಾ ಇದ್ದೀನಿ. ಕಷ್ಟದಲ್ಲಿ ನಾನು ಕುಗ್ಗಿ ಹೋಗುತ್ತಾ ಇಲ್ಲ, ಹಾಳಾಗುತ್ತಾ ಇಲ್ಲ, ನಾನು ಡಿಕ್ರೀಸ್ ಆಗುತ್ತಾ ಇಲ್ಲ, ನಾನು ಮಾಯವಾಗುತ್ತಾ ಇಲ್ಲ. ನನಗೆ ಈ ಕಷ್ಟಗಳು ನನಗೆ ಕೆಲವೊಂದು ಒಳ್ಳೆಯ ಕಾರ್ಯಗಳನ್ನು, ಕ್ರಿಸ್ತನ ಗುಣಗಳನ್ನು ನನ್ನಲ್ಲಿ ನಿರ್ಮಾಣ ಮಾಡುತ್ತಾ ಇದೆ, ಸೃಷ್ಟಿ ಮಾಡುತ್ತಾ ಇದೆ. ನಾನು ನೂತನವಾಗುತ್ತಾ ಇದ್ದೇನೆ. I am becoming more patient, I am becoming more experienced, I am becoming more mature. ನಾನು ಪಕ್ವತೆ ಹೊಂದುತ್ತಾ ಇದ್ದೇನೆ. ಹಾಲೆಲೂಯ. ಕಷ್ಟವು ನಮ್ಮನ್ನು ಹಾಳು ಮಾಡುವುದಕ್ಕಲ್ಲ, ಸಮುದ್ರಗಳು ನಮ್ಮನ್ನು ಮುಳುಗಿಸಲಾಗುವುದಿಲ್ಲ. ನೀನು ನದಿಯನ್ನು ದಾಟುವಾಗ, ನೀರನ್ನು ದಾಟುವಾಗ, ನೀನು ಬೆಂಕಿಯನ್ನು ದಾಟುವಾಗ ನಾನು ನಿನ್ನ ಸಂಗಡ ಇದ್ದೇನೆ. ಅವುಗಳು ನಿನ್ನನ್ನು ಮುಳುಗಿಸುವುದಿಲ್ಲ, ನಿನ್ನನ್ನು ಸುಡುವುದಿಲ್ಲ ಎಂಬುದಾಗಿ ವಾಗ್ದಾನ ಮಾಡಿದ ದೇವರ ವಾಗ್ದಾನದ ಪ್ರಕಾರವಾಗಿ ನಾವು ಏನನ್ನ ಹಾದು ಹೋದರೂ ಅದನ್ನು ನೋಡಿರಿ. ಇಲ್ಲಿ ನಾವು ಓದಿದ ಪ್ರಕಾರ ಉಲ್ಲಾಸವಾಗಿಯೇ ಇದ್ದೇವೆ, ಉಪದ್ರವದಲ್ಲಿ ಉಲ್ಲಾಸವಾಗಿಯೇ ಇದ್ದೇವೆ. ಹೇಗೆ ಸಾಧ್ಯ? ಯಾಕಂದರೆ ಒಂದು ನಂಬಿಕೆ, ಒಂದು ನಿರೀಕ್ಷೆ ಇದೆ. ಅದು ನಮ್ಮನ್ನು ಆಶಾಭಂಗ ಮಾಡುವುದಿಲ್ಲ. It will not disappoint you.
ಈ ನಂಬಿಕೆ, ಈ ನಿರೀಕ್ಷೆ, it will not disappoint. ನಾನು ನಂಬುತ್ತಾ ಇದ್ದೀನಿ, ನನಗೇನು ಸಿಗುತ್ತೆ, ದೇವರು ಏನು ಕೊಡ್ತಾರೆ ನನಗೆ, ಇಷ್ಟೆಲ್ಲ ನಾನು ಒಳ್ಳೇದು ಮಾಡಿದ್ದೀನಿ, ಏನು ಸಿಗುತ್ತೆ ಅಂತ ಹೇಳಿ ಜನರು ಕೇಳಿದರು. ಹಾಲೆಲೂಯ. ದೇವರು ಹೇಳ್ತಾ ಇದ್ದಾರೆ, ಇಲ್ಲ ಇಲ್ಲ, ನಮಗೆ ನೋಡಿ ನಾವು ಉಲ್ಲಾಸವಾಗಿದ್ದೇವೆ. ಉಪದ್ರವದಲ್ಲಿಯೂ ಉಲ್ಲಾಸವಾಗಿರುವವರು ಧನ್ಯರು. ಅವರು ಏನೋ ಕಲೀತಾ ಇದ್ದಾರೆ. They are getting prepared for something better, something greater. ದೊಡ್ಡದಕ್ಕಾಗಿ ದೇವರು ನಿಮ್ಮನ್ನು ಸಿದ್ಧ ಮಾಡುತ್ತಾ ಇದ್ದಾರೆ. ಹಾಲೆಲೂಯ, ಹಾಲೆಲೂಯ. ಆದರೆ ನಿರೀಕ್ಷೆಯಿಂದ ಇರ್ರಿ, ಎದುರು ನೋಡುತ್ತಾ ಇರ್ರಿ, ಅದು ನಿಮಗೆ ಡಿಸಪಾಯಿಂಟ್ಮೆಂಟ್ ಆಗಲ್ಲ. ನೀವು ಎದುರು ನೋಡುತ್ತಾ ಇರುವುದು ನಿಮಗೆ ಆಶಾಭಂಗ ಆಗುವುದಿಲ್ಲ. You will not be disappointed. You are maturing, you are becoming an experienced person. ಏನು ಅನುಭವಕ್ಕೆ ಅನುಭವ ಹೊಂದುತ್ತಾ ಇದೆಯಾ, ಹೊಸ ಹೊಸ ಅನುಭವಗಳು. ಏನು ಅಂದರೆ ನೀನು ಮೆಚ್ಯೂರ್ ಆಗುತ್ತಾ ಇದೆಯಾ, ಪಕ್ವತೆಯನ್ನು ಹೊಂದಿಕೊಳ್ಳುತ್ತಾ ಇದೆಯಾ. ಯಾವ ಕಷ್ಟ ಬಂದರೂ ನಾಳೆ ಹೋರಾಡಿ ಪ್ರಾರ್ಥನೆ ಮಾಡಿ ಜಯಿಸುವುದಕ್ಕೆ, ಮುನ್ನಡೆಯುವುದಕ್ಕೆ, ಧೈರ್ಯವಾಗಿರುವುದಕ್ಕೆ ನೀನು ತಯಾರಿಯಾಗುತ್ತಾ ಇದೆಯಾ. ಆದ ಕಾರಣ ನೀನು ಉಪದ್ರವದಲ್ಲಿ ಉಲ್ಲಾಸವಾಗಿ ಇರುವುದು. ಹಾಲೆಲೂಯ. ಅದೇ ಅರ್ಥ. God is preparing you. God is giving you more experiences so that you will become stronger and stronger and ready for a greater use, for greater reward, for greater opportunity. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣ. ದೇವರ ಕೈಗೆ ಒಂದು ವೇಳೆ ನನಗೆ ಗೊತ್ತಿಲ್ಲ, ಯಾರೆಲ್ಲ ಇಂತಹ ನಾನಾ ರೀತಿಯಾದ ಕಷ್ಟಗಳು, ಉಪದ್ರವಗಳು ನಾವು ಕೇಳುತ್ತಾ ಇದ್ದೇವೆ, ನೋಡುತ್ತಾ ಇದ್ದೇವೆ. ಎಲ್ಲಿ ನೋಡಿದ್ರೂ ಉಪದ್ರವಗಳು, ಅನ್ಯಾಯಗಳು, ಕಷ್ಟಗಳು, ಹೋರಾಟಗಳು, ಸಮಾಧಾನ ಇಲ್ಲದ ಕಾರ್ಯಗಳು, ನೆಮ್ಮದಿ ಇಲ್ಲದ ಕಾರ್ಯಗಳು, ಗ್ಯಾರಂಟಿ ಇಲ್ಲದ ದಿನಗಳು. ದೇವರೇ, ನಿಮ್ಮಲ್ಲಿ ನಾವು ಉಲ್ಲಾಸವಾಗಿ ನಿಮ್ಮ ಸನ್ನಿಧಾನದಲ್ಲಿಯೇ ಆನಂದಪ್ಪ, ಬೇರೆ ಎಲ್ಲಿಯೂ ಇಲ್ಲ ಸ್ವಾಮಿ. ಪಾ, ಇಂಥವರು ಇದ್ದಾರೆ ಸ್ವಾಮಿ, ನಿಮ್ಮನ್ನೇ ನಿರೀಕ್ಷಿಸುತ್ತಾ ಇರುವವರಿಗೆ ಪಾ ನೀವು ಭೇಟಿಯಾಗ್ರಿ ಸ್ವಾಮಿ, ಅದ್ಭುತ ಮಾಡ್ರಿ ರಾಜ. ಅವರಿಗೆ ಪ್ರತಿಫಲ ಉಂಟಾಗಲಿ, ಅವರಿಗೆ ಅದ್ಭುತ ಉಂಟಾಗಲಿ ಅಪ್ಪ. ಆಶಾಭಂಗವಾಗಬಾರದು. ಆಶಾಭಂಗ ಮಾಡುವ ದೇವರು ನೀವು ಅಲ್ಲ. Lord Jesus, every disappointment will turn into a miracle, into a blessing in their lives, O God. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಹಾಲೆಲೂಯ. ಪ್ರಿಯ ಸಹೋದರ ಸಹೋದರಿಯರೇ, ದೇವರು ನಿಮ್ಮನ್ನು ಡಿಸಪಾಯಿಂಟ್ ಮಾಡೋದಿಲ್ಲ, ನಿಮ್ಮನ್ನು ಬಿಟ್ಟು ಬಿಡುವುದಿಲ್ಲ, ನಿಮ್ಮನ್ನು ಕೈ ಬಿಡುವುದಿಲ್ಲ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.